ಅತ್ಯಂತ ಪ್ರಾಮಾಣಿಕ ಅತ್ಯಂತ ಸರಳ ಮತ್ತು ಈ ನಾಳಿಗೆ ತನ್ನ

ಕೀರ್ತನೆಯ ಮೂಲಕ ಸಂದೇಶವನ್ನ ಸಾರಿರುವ ಕನಕದಾಸರ ಸಾಹಿತ್ಯದ ನೆಲೆಗಟ್ಟಿನಲ್ಲಿ ತತ್ವ ಚಿಂತನೆಯ ನೆಲೆಗಟ್ಟಿನಲ್ಲಿ ನಾವು ಇವತ್ತು ನಡ್ಕೊಳ್ತಾ ಇದ್ದೇವೆ ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಪೂಜ್ಯರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೋಡ್ತಿದ್ದಾರೆ ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಶ್ರೀಮಠದ ಭಕ್ತರಿಗೆ ಭಕ್ತರಿಗಾಗಿ ಏನೇ ಕುಟೀರವರು ಹಾಗಾಗಿ ಅದಕ್ಕೆ ಭಕ್ತರ ಭಂಡಾರದ ಕುಟೀರ ಅಂತ ಹೇಳಿ ಇವತ್ತು ಹೆಸರನ್ನ ಕೊಟ್ಟಿದ್ದಾರೆ ಅದರ ಜಮ ಇವತ್ತೇ ಕೊಟ್ಟಿದ್ದಾರೆ ಭಕ್ತರಿಂದ ಸಂಗ್ರಹವಾಗಿರ್ತಕ್ಕಂಥ ಮತ್ತ ಎಷ್ಟು ಕಟ್ಟಡಕ್ಕೆ ದಾನ ಭೂದಾನವನ್ನು ಮಾಡುವಂತ ಶ್ರೀಧ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಕೂಡ ವೇದಿಕೆ ಪೂರ್ವ ಸ್ವಾಗತವನ್ನು ながら